ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ದೇವರ ಕೋಣೆಯಲ್ಲಿ ಈ 10 ತಪ್ಪುಗಳನ್ನ ಮಾಡಬೇಡಿ, ಕಷ್ಟ ನಷ್ಟ ತಪ್ಪಿದ್ದಲ್ಲ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ನಾರಾಯಣಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಪ್ರತಿಯೊಬ್ಬರ ಮನೆಯಲ್ಲೂ ದೇವರ ಕೋಣೆ ಇದ್ದೇ ಇರುತ್ತೆ. ಕೆಲವರು ಮನೆಯ ದೇವರ ಕೋಣೆ ನೋಡಿದ ತಕ್ಷಣ ತನ್ನಿಂದ ತಾನೇ ಭಕ್ತಿ ಭಾವ ಮೂಡ್ಬಿಡತ್ತೆ. ಇನ್ನೂ ಕೆಲವ್ರ ಮನೆಯ ದೇವರ ಕೋಣೆಯನ್ನ ನೋಡಿದ ತಕ್ಷಣ ಅದ್ರ ಹತ್ರಕ್ಕೂ ಹೋಗೋದಕ್ಕೆ ಮನ್ಸಾಗೋದಿಲ್ಲ. ಬದಲಾಗಿ ಮನ್ಸಲ್ಲಿ ಒಂದು ರೀತಿ ಕಸಿವಿಸಿ ತುಂಬಿಕೊಂಡ್ಬಿಡತ್ತೆ. ನಿಮ್ಮ ಮನೆಯ ದೇವರ ಕೋಣೆಯ ವಾತಾವರಣ ಕೂಡ ಇದೇ ರೀತಿ ಇದೆ ಅಂತ ಅನಿಸ್ತಾ ಇದ್ಯಾ? ಹಾಗಾದ್ರೆ ಮೊದ್ಲು ಎಚ್ಚೆತ್ಕೊಂಡ್ಬಿಡಿ. ಯಾರಿಗ್ ಗೊತ್ತು, ಇದೇ ದೇವರ ಕೋಣೆಯಿಂದಲೇ ನಿಮ್ಮ ಮನೆಯೊಳಗೆ ದಾರಿದ್ರ್ಯ ವಕ್ರಿಸ್ಕೊಂಡಿದ್ಯೋ ಏನೋ ಅಲ್ವಾ? ನಿಮ್ಮ ಬದುಕಲ್ಲಿ ಇದ್ರಿಂದಾಗಿಯೇ ಕಷ್ಟಗಳ ಸರಮಾಲೆ ಶುರುವಾಗಿದೆಯೋ ಏನೋ? ದೇವರ ಕೋಣೆಯಿಂದಲೂ ಸಮಸ್ಯೆಗಳು ಉದ್ಭವವಾಗುತ್ತಾ ಅನ್ನೋ ಪ್ರಶ್ನೆಯಾಗಿದ್ರೆ ನಮ್ಮ ಉತ್ತರ ಹೌದು. ಇದನ್ನ ನಾವು ಹೇಳ್ತಾ ಇಲ್ಲ, ಶಾಸ್ತ್ರಗಳಲ್ಲಿ ಉಲ್ಲೇಖ ಮಾಡಲಾಗಿದೆ. ದೇವರ ಕೋಣೆಯಲ್ಲಿರೋ ದೇವರಿಂದಾಗಿ ಯಾವುದೇ ಸಮಸ್ಯೆ ಆಗ್ತಿರೋಲ್ಲ. ಬದಲಾಗಿ ನೀವು ಮಾಡುವಂತಹ 10 ತಪ್ಪುಗಳಿಂದಾಗಿ ಒಂದಾದ ಮೇಲೊಂದು ಕಷ್ಟಗಳನ್ನ ಎದುರಿಸಬೇಕಾಗಿ ಬರುತ್ತೆ. ಆ ತಪ್ಪುಗಳು ಏನೇನು ಅನ್ನೋದನ್ನ ತಿಳ್ಕೊಂಡು ಮೊದಲು ಅದನ್ನ ಸರಿ ಮಾಡ್ಕೊಳ್ಳಿ. ಆಗ ನಿಮ್ಮ ಜೀವನದಲ್ಲಿರೋ ಎಲ್ಲ ಕಷ್ಟಗಳು ಒಂದೊಂದಾಗಿ ಮಾಯವಾಗ್ತಾ ಹೋಗುತ್ತೆ. ಹಾಗಾದ್ರೆ ದೇವರ ಕೋಣೆಯಲ್ಲಿ ನಿಮ್ಮಿಂದ ಆಗಿರೋ ತಪ್ಪುಗಳೇನು, ಅದನ್ನ ಹೇಗೆ ಸರಿ ಮಾಡ್ಕೊಳ್ಬೇಕು ಅನ್ನೋದನ್ನ ಹೇಳ್ತೀವಿ. ಅದಕ್ಕೂ ಮುಂಚೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಯಾವ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ. ಈಗಲೇ ಈ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಹಾಗೇನೇ ಜೀತ್ ಮೀಡಿಯಾ ನೆಟ್ವರ್ಕ್ ಚಾನೆಲ್ನ ಮೆಂಬರ್ ಆಗಿ. ಮೆಂಬರ್ಗಳಿಗಿರುವಂತಹ ಎಕ್ಸ್ಕ್ಲೂಸಿವ್ ವಿಡಿಯೋ ಹಾಗೂ ಲೈವ್ ವಿಡಿಯೋನ ನೋಡಬಹುದು. ಇಂದಿನ ಕಾಲದಲ್ಲಿ ಮನೆ ಕಟ್ಟೋದು ಅಂತಂದ್ರೆ ಸಣ್ಣ ಮಾತೇ ಅಲ್ಲ. ಎಷ್ಟೇ ಪುಟ್ಟ ಮನೆ ಕಟ್ಟಬೇಕು ಅಂತ ಅನ್ಕೊಂಡ್ರು ಕೂಡ ಆ ಮನೆ ಕಟ್ಟಿ ಗೃಹ ಪ್ರವೇಶ ಮಾಡಿ ಮುಗಿಸೋ ಅಷ್ಟರಲ್ಲಿ ಖರ್ಚು ನಿರೀಕ್ಷೆ ಮೀರಿ ಹೋಗ್ಬಿಟ್ಟಿರತ್ತೆ. ನೀವು ಏನೇ ಹೇಳಿ, ಮನೆಯನ್ನ ಎಷ್ಟೇ ಅದ್ಧೂರಿಯಾಗಿ ಕಟ್ಟಿದ್ರೂ ಅಷ್ಟೇ, ಸರಳವಾಗಿ ಎರಡು ಕೋಣೆಯ ಮನೆ ಕಟ್ಟಿದ್ರೂ ಅಷ್ಟೇ, ಕೊನೆಗೆ ಬೇಕಾಗಿರೋದು ಆ ಮನೆಯಲ್ಲಿ ನೆಮ್ಮದಿ ಅಷ್ಟೇ. ಅದು ನೀವು ಕಟ್ಟಿರುವಂತಹ ಮನೆಯಿಂದ ಸಿಕ್ಬಿಟ್ರೆ ಅದೇ ಸ್ವರ್ಗ ಆಗೋಗ್ಬಿಡುತ್ತೆ. ಆದ್ರೆ ಆ ಮನೆಯೊಳಗಡೆ ಕಾಲಿಟ್ಟಿದ್ದೇ ಇಟ್ಟಿದ್ದು ಒಂದಲ್ಲ ಒಂದು ಕಷ್ಟ ಬೇತಾಳದಂತೆ ಬೆನ್ನು ಬಿದ್ಬಿಟ್ರೆ ಜೀವನ ಹೇಗಿರುತ್ತೆ ಹೇಳಿ? ನರಕ ಕಣ್ರಿ, ನರಕ ಆಗೋಗ್ಬಿಡತ್ತೆ. ಅದಕ್ಕೆ ನಮ್ಮ ಶಾಸ್ತ್ರಗಳು ಕೆಲ ವಾಸ್ತು ನಿಯಮಗಳನ್ನ ಹೇಳಿದೆ. ಮನೆಯ ಮುಖ್ಯ ದ್ವಾರ ಯಾವ ಕಡೆ ಇರಬೇಕು, ಅಡುಗೆ ಮನೆ ಯಾವ ಕಡೆ ಇರಬೇಕು, ಶೌಚಾಲಯ ಎಲ್ಲಿ ಇರಬೇಕು ಅನ್ನೋದನ್ನ ಸ್ಪಷ್ಟವಾಗಿ ಹೇಳಲಾಗಿದೆ.
ಇದೆಲ್ಲದರ ಜೊತೆಗೆ ದೇವರ ಕೋಣೆ ಎಲ್ಲಿರಬೇಕು, ಹಾಗೆ ಆ ದೇವರ ಕೋಣೆಯಲ್ಲಿ ಪಾಲಿಸಬೇಕಾಗಿರೋ ನಿಯಮಗಳು ಏನೇನು ಅನ್ನೋದನ್ನು ಕೂಡ ಹೇಳಲಾಗಿದೆ. ಅದನ್ನ ನೀವು ಪಾಲಿಸ್ ನೋಡಿ, ನಿಮ್ಮ ಮನೆ ಹೇಗೆ ನೆಮ್ಮದಿ ಶಾಂತಿಯ ತಾಣ ಆಗ್ಬಿಡತ್ತೆ ಅಂತ. ನಿಜ ವೀಕ್ಷಕರೇ, ಮನೆಯ ಪೂಜೆ ಕೋಣೆಯಲ್ಲಿ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಮಾಡುವಂತಹ ತಪ್ಪುಗಳಿಂದಾಗಿ ಜೀವನದಲ್ಲಿ 10 ಪಟ್ಟು ಕಷ್ಟ ನಷ್ಟವನ್ನ ಎದುರಿಸಬೇಕಾಗತ್ತೆ. ಮನೆಯಲ್ಲಿ ದೇವಾಲಯವನ್ನ ಅಥವಾ ಪೂಜಾ ಸ್ಥಳವನ್ನ ನಿರ್ಮಿಸುವಾಗ ನಾವು ಕೆಲವೊಂದು ನಿಯಮಗಳನ್ನ ಅನುಸರಿಸಬೇಕಾಗತ್ತೆ. ಈ ನಿಯಮಗಳನ್ನ ಪಾಲಿಸಿದ್ರೆ ಮಾತ್ರ ಮನೆಯಲ್ಲಿ ಮಾಡುವಂತಹ ಪೂಜೆಯ ಸಂಪೂರ್ಣ ಫಲವನ್ನ ನೀವು ಪಡ್ಕೊಳ್ತೀರಿ. ದೇವರ ಕೋಣೆಯ ಬಗ್ಗೆ ನೀವು ಮಾಡಲೇಬಾರದ ತಪ್ಪುಗಳು ಯಾವ್ಯಾವು ಗೊತ್ತಾ? ಇಲ್ಲಿದೆ ನೋಡಿ ಆ ಪಟ್ಟಿ. ಮೊದಲನೇ ತಪ್ಪು, ಪೂಜೆ ಕೋಣೆ ಅಥವಾ ದೇವರ ಮನೆ ಈಶಾನ್ಯ ದಿಕ್ಕಲ್ಲಿರಬೇಕು. ಒಂದು ವೇಳೆ ನಿಮಗೆ ಪೂಜೆ ಕೋಣೆಯನ್ನ ಅಥವಾ ಪೂಜೆ ಮನೆಯನ್ನ ಈಶಾನ್ಯ ದಿಕ್ಕಿನತ್ತ ನಿರ್ಮಿಸೋದಕ್ಕೆ ಸಾಧ್ಯವಾಗದೇ ಇದ್ರೆ ಪೂರ್ವ ದಿಕ್ಕಿನತ್ತ ನಿರ್ಮಿಸಬಹುದು. ನೀವೇನಾದ್ರೂ ಫ್ಲಾಟ್ನಲ್ಲಿ ವಾಸವಾಗಿದ್ರೆ ಸೂರ್ಯನ ಬೆಳಕನ್ನ ನೋಡಿಕೊಂಡು ಅದರ ಆಧಾರದ ಮೇಲೆ ದೇವರ ಕೋಣೆಯನ್ನ ನಿರ್ಮಿಸಬೇಕು. ದೇವರ ಪೂಜೆ ಸ್ಥಳವನ್ನ ಮತ್ತೆ ಮತ್ತೆ ಬದಲಾಯಿಸ್ತಿರ್ಬೇಡಿ. ಪೂಜಾ ಕೋಣೆಯ ಬಣ್ಣವು ತಿಳಿ ಹಳದಿ ಅಥವಾ ಬಿಳಿ ಬಣ್ಣದಲ್ಲಿದ್ರೆ ಉತ್ತಮ. ಗಾಢ ಬಣ್ಣವನ್ನ ಪೂಜೆ ಕೋಣೆಯಲ್ಲಿ ಬಳಸೋದನ್ನ ತಪ್ಪಿಸ್ಬೇಕು. ತ್ರಿಕೋನ ಅಥವಾ ಗುಮ್ಮಟ ಆಕಾರದ ದೇವಾಲಯವನ್ನ ನಿರ್ಮಿಸುವ ಬದಲು ಒಂದು ಸಣ್ಣ ಪೂಜಾ ಸ್ಥಳವನ್ನೇ ಮನೆಯಲ್ಲಿ ನಿರ್ಮಿಸಿ ನಿಮ್ಮ ಮನೆಯಲ್ಲಿ ಧನಾತ್ಮಕ ವಾತಾವರಣ ಆವರಿಸಿಕೊಂಡಿರುತ್ತೆ. ಎರಡನೇ ತಪ್ಪು, ದೇವಾಲಯದಂತಿರುವ ಆಕಾರವನ್ನ ತಂದು ಮನೆಯ ದೇವರ ಕೋಣೆಯಲ್ಲಿ ಇಡೋ ಬದಲು ಪ್ರತ್ಯೇಕ ಪೂಜಾ ಸ್ಥಳವನ್ನೇ ನಿರ್ಮಿಸಿ. ಪೂಜಾ ಕೋಣೆಯಲ್ಲಿ ಎಂದಿಗೂ ಗುಂಪು ಗುಂಪು ದೇವರ ವಿಗ್ರಹವನ್ನ ಅಥವಾ ಫೋಟೋವನ್ನ ಇಡಬೇಡಿ. ನೀವು ಮುಖ್ಯವಾಗಿ ಪೂಜಿಸುವ ದೇವತೆ ಅಥವಾ ದೇವರ ಚಿತ್ರವನ್ನ ಅಥವಾ ಪ್ರತಿಮೆಯನ್ನ ಪೀಠದ ಮೇಲೆ ಅಥವಾ ಎತ್ತರವಾದ ಸ್ಥಳದಲ್ಲಿ ಇಡಬೇಕು. ಇತರೆ ದೇವರುಗಳನ್ನ, ದೇವತೆಗಳನ್ನ ಮುಖ್ಯ ದೇವರ ಅಕ್ಕಪಕ್ಕದಲ್ಲಿ ಇಡಬಹುದು. ಮೂರ್ತಿಯನ್ನ ಸ್ಥಾಪಿಸುವಾಗ ಅದು 12 ಅಂಗುಲಗಳಿಗಿಂತ ಹೆಚ್ಚಿರಬಾರದು. ಆದ್ರೆ ಫೋಟೋ, ದೇವರ ಫೋಟೋ ಎಷ್ಟು ದೊಡ್ಡದು ಬೇಕಾದ್ರೂ ಇರಬಹುದು. ಪೂಜಾ ಸ್ಥಳದಲ್ಲಿ ಶಂಖ, ಗೋಮತಿ ಚಕ್ರ ಮತ್ತು ಒಂದು ಬಿಂದಿಗೆಯಲ್ಲಿ ನೀರನ್ನ ಹಾಕಿ ಇಡಬೇಕು. ಮೂರನೇ ತಪ್ಪು, ಮುಂಜಾನೆ ಮತ್ತು ಸಂಜೆ ಸಮಯದ ಪೂಜೆಯಲ್ಲಿ ಒಂದೇ ರೀತಿಯ ನಿಯಮಗಳನ್ನ ಪಾಲಿಸಬೇಕು. ಸಂಜೆ ಪೂಜೆಯಲ್ಲಿ ದೇವರಿಗೆ ದೀಪವನ್ನ ಬೆಳಗಿ ಪೂಜೆಯನ್ನ ಮಾಡುವ ಮೊದಲು ದೇವರ ಕೀರ್ತನೆಯನ್ನ, ಭಜನೆಯನ್ನ ಅಥವಾ ಮಂತ್ರವನ್ನ ಉಚ್ಚರಿಸಿ. ಇದರಿಂದ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಗಳು ತುಂಬಿಕೊಳ್ಳುತ್ತವೆ. ನಾಲ್ಕನೇ ತಪ್ಪು, ದೇವಾಲಯವನ್ನ ಸ್ವಚ್ಛವಾಗಿ ಮತ್ತು ಅಚ್ಚುಕಟ್ಟಾಗಿ ಇಟ್ಕೊಳ್ಳಿ ಮತ್ತು ದೇವರ ಕೋಣೆಯಲ್ಲಿ ಒಂದು ಬಿಂದಿಗೆ ತುಂಬ ನೀರು ತುಂಬಿಸಿಡಿ. ನೀವು ಯಾವುದೇ ಪೂಜೆ ಮಾಡುವಾಗ ನಿಮಗೆ ಗುರುಮಂತ್ರ ತಿಳಿಯದಿದ್ರೆ ಗಾಯತ್ರಿ ಮಂತ್ರವನ್ನ ಪಠಿಸಿ. ಪೂಜೆಯ ನಂತರ ಪ್ರಸಾದವಾಗಿ ದೇವರಿಗೆ ಅರ್ಪಿಸಿದ ನೀರನ್ನ ಸ್ವೀಕರಿಸಿ.
ಐದನೇ ತಪ್ಪು, ನಿಮ್ಮ ಮನೆಯ ದೇವರ ಕೋಣೆಯನ್ನ ಸದಾ ಸ್ವಚ್ಛವಾಗಿಟ್ಕೊಳ್ಳಿ. ಕೇವಲ ಹಬ್ಬ ಹರಿದಿನಗಳಲ್ಲಿ ದೇವರ ಕೋಣೆಯನ್ನ ಒರೆಸೋದು, ದೇವರ ಮೂರ್ತಿಗಳನ್ನ ತೊಳೆಯೋ ಅಭ್ಯಾಸ ಇದ್ರೆ ಅದನ್ನ ಮೊದಲು ಬದಲಾಯಿಸ್ಕೊಳ್ಳಿ. ವಾರದಲ್ಲಿ ಆಗಾಗ ದೇವರ ಕೋಣೆಯ ಸ್ವಚ್ಛತೆಯತ್ತ ಗಮನ ಕೊಡಿ. ದೇವರ ಫೋಟೋ ಅಥವಾ ಮೂರ್ತಿಗಳನ್ನ ಅಚ್ಚುಕಟ್ಟಾಗಿಟ್ಕೊಳ್ಳಿ. ಇದರ ಜೊತೆ ಜೊತೆಗೆ ದೇವರ ಕೋಣೆಯಲ್ಲಿ ಒಂದು ಬಿಂದಿಗೆ ನೀರು ಸದಾ ತುಂಬಿಸಿಡಿ ಹಾಗೂ ಅದನ್ನ ಕಾಲಕಾಲಕ್ಕೆ ಬದಲಾಯಿಸ್ತಾ ಇರಿ. ಪ್ರತಿ ಬಾರಿ ನೀವು ಪೂಜೆ ಮಾಡುವಾಗ ನಿಮಗೆ ಗುರುಮಂತ್ರ ತಿಳಿದಿದ್ರೆ ಹೇಳ್ಬಿಡಿ, ಅದು ಗೊತ್ತಿಲ್ಲ ಅಂತಂದ್ರೆ ಗಾಯತ್ರಿ ಮಂತ್ರವನ್ನಾದ್ರೂ ಪಠಿಸಿ. ಪ್ರತಿನಿತ್ಯದ ಪೂಜೆಯ ನಂತರ ದೇವರಿಗೆ ಅರ್ಪಿಸಿದ ನೀರನ್ನ ಪ್ರಸಾದದ ರೂಪದಲ್ಲಿ ಸ್ವೀಕರಿಸಿ. ಆರನೇ ತಪ್ಪು, ಕೆಲವರು ದೇವರ ಕೋಣೆಯಲ್ಲಿ ತಮ್ಮ ಪೂರ್ವಜರ ಫೋಟೋವನ್ನ ಇಟ್ಕೊಂಡಿರ್ತಾರೆ. ನೀವು ನಿಮ್ಮ ಹಿರಿಯರನ್ನ ಪೂಜಿಸಿ, ಅದರಲ್ಲಿ ತಪ್ಪೇನೂ ಇಲ್ಲ. ಆದ್ರೆ ಅವರು ದೇವರ ಸಮಾನರಲ್ಲ. ಆದ್ರಿಂದ ಅವರನ್ನ ದೇವರ ಕೋಣೆ ಹೊರತುಪಡಿಸಿ ಬೇರೆ ಕಡೆ ಇಟ್ಟುಬಿಡಿ. ಹಾಗೇನೇ ಶನಿದೇವರ ವಿಗ್ರಹ ಅಥವಾ ಫೋಟೋ ಕೂಡ ದೇವರ ಕೋಣೆಯಲ್ಲಿ ಇಡೋದು ಒಳಿತಲ್ಲ. ಏಳನೇ ತಪ್ಪು, ನಿಮ್ಮ ಮನೆಯಲ್ಲಿ ಪೂಜಾ ಕೋಣೆಯನ್ನ ಮಲಗುವ ಕೋಣೆಯಾಗ್ಲಿ, ಅಡುಗೆ ಮನೆಯಾಗ್ಲಿ, ಮೆಟ್ಟಿಲುಗಳ ಕೆಳಗೆ ಹಾಗೆಯೇ ನೆಲಮಾಳಿಗೆಯಲ್ಲಿ ನಿರ್ಮಿಸಬೇಡಿ. ಹಾಗೇನೇ ಪೂಜಾ ಕೋಣೆಯನ್ನ ಶೌಚಾಲಯದ ಮುಂದೆ, ಮೇಲೆ ಅಥವಾ ಕೆಳಗೂ ಕೂಡ ನಿರ್ಮಿಸಬಾರದು. ಹೀಗೆ ಮಾಡೋದ್ರಿಂದ ವಾಸ್ತುದೋಷ ಉಂಟಾಗುತ್ತೆ. ಇದರ ಪರಿಣಾಮ ಮನೆಯ ಸದಸ್ಯರ ಮೇಲೆ ಬೀಳುತ್ತೆ. ಎಂಟನೇ ತಪ್ಪು, ಪೂಜಾ ಕೋಣೆ ಅಂತಂದ ಮೇಲೆ ಅಲ್ಲಿ ದೇವತೆಗಳ ವಿಗ್ರಹ ಅಥವಾ ಚಿತ್ರಗಳನ್ನ ಇಟ್ಟೇ ಇಟ್ಟಿರ್ತಾರೆ. ಕೆಲವರಂತೂ ಹೋದ ಹೋದ ದೇವಸ್ಥಾನಗಳಿಂದ ದೇವರ ಫೋಟೋಗಳನ್ನ ತಂದುಕೊಂಡು ದೇವರ ಕೋಣೆಯಲ್ಲಿ ಇಟ್ಟುಬಿಡ್ತಾರೆ. ನೀವು ಕೂಡ ಇದನ್ನೇ ಮಾಡ್ತಾ ಇದ್ರೆ ಈ ಅಭ್ಯಾಸವನ್ನ ಬದಲಾಯಿಸಿ. ಹಾಗೇನೇ ನೀವು ಮನೆಯಲ್ಲಿ ತಂದಿಡುವಂಥ ಮೂರ್ತಿಯಾಗ್ಲಿ, ಫೋಟೋ ಆಗ್ಲಿ, ಅದು ಸಂತೋಷ ಮುಖಭಾವದ ಹಾಗೂ ಶಾಂತಿ ಮತ್ತು ಆಶೀರ್ವಾದ ಕೊಡುವ ಭಂಗಿಯಲ್ಲಿರಬೇಕು ಅನ್ನೋದನ್ನ ನೆನಪಲ್ಲಿಟ್ಕೊಳ್ಳಿ. ಹಾಗೇನೇ ಪುರಾತನ ದೇವಸ್ಥಾನಗಳಿಂದ ದೇವರ ಮೂರ್ತಿಯನ್ನ ಮನೆಯಲ್ಲಿ ತಂದು ಇಡೋದಾಗ್ಲಿ, ಇಲ್ಲ ವಿಘ್ನಗೊಂಡಿರುವಂತಹ ದೇವರ ಮೂರ್ತಿಯನ್ನ ದೇವರ ಕೋಣೆಯಲ್ಲಿ ಇಡೋದಲ್ಲ, ಮನೆಯೊಳಗೂ ಕೂಡ ತರೋ ಹಾಗಿಲ್ಲ. ಒಂಬತ್ತನೆಯ ತಪ್ಪು, ಪೂಜಾ ಕೋಣೆ ಅಂದವಾಗಿ ಕಾಣಬೇಕು ಅಂತ ಕೆಲವರು ಕೆಂಪು ಕೆಂಪು ಬಣ್ಣದ ಕರೆಂಟ್ ದೀಪಗಳನ್ನ ಹಚ್ತಾರೆ. ಇನ್ನು ಕೆಲವರು ಸದಾ ಕೆಂಪು ಬಣ್ಣದ ಬಲ್ಬನ್ನ ಹಚ್ಚಿಟ್ಬಿಡ್ತಾರೆ. ನೀವು ಕೂಡ ಇದನ್ನ ಮಾಡ್ತಾ ಇದ್ರೆ ಮೊದಲು ಹೀಗೆ ಮಾಡೋದನ್ನ ನಿಲ್ಲಿಸಿ. ಹೀಗೆ ಮಾಡೋದ್ರಿಂದ ವ್ಯಕ್ತಿಯು ಮಾನಸಿಕವಾಗಿ ತೊಂದರೆಗೊಳಗಾಗ್ತಾನೆ. ಬಿಳಿ ಬಣ್ಣದ ಸದಾ ಬಲ್ಬ್ ಇದ್ರೂ ಪರವಾಗಿಲ್ಲ, ಇದನ್ನೇ ಹಚ್ಚಿಟ್ಬಿಡಿ. ಎಣ್ಣೆಯ ದೀಪ ಹಚ್ಚಿಟ್ರೆ ಇನ್ನೂ ಒಳ್ಳೇದು. ಹೀಗೆ ಮಾಡೋದ್ರಿಂದ ಮನೇಲಿ ಸದಾ ಧನಾತ್ಮಕ ಶಕ್ತಿ ಉಳಿಯುತ್ತೆ. ಹತ್ತನೇ ತಪ್ಪು, ದೇವರಿಗೆ ದೀಪ ಹಚ್ಚುವಾಗ ನಾವು ಬೆಂಕಿ ಪೊಟ್ಟಣವನ್ನ ಬಳಸ್ತೀವಿ. ಹಾಗೇನೇ ತಕ್ಷಣ ಸಿಗ್ಲಿ ಅಂತ ದೇವರ ಕೋಣೆಯಲ್ಲೇ ಇಟ್ಬಿಡ್ತೀವಿ. ಆದ್ರೆ ಇದು ಒಳ್ಳೇದಲ್ಲ. ಇದರಿಂದ ಕೆಟ್ಟ ಶಕ್ತಿಗಳ ಆರ್ಭಟ ಹೆಚ್ಚಾಗುತ್ತೆ. ಹಾಗಾಗಿ ಬೆಂಕಿ ಪೊಟ್ಟಣವನ್ನ ನೀವು ಹೊರಗಡೆ ಇಡಿ. ಆಗ ನೋಡಿ ನಿಮ್ಮ ಮನೆಯಲ್ಲಿ ಏನೇನು ಬದಲಾವಣೆ ಆಗ್ತಾ ಹೋಗುತ್ತೆ ಅಂತ.